ಆತ್ಮೀಯರೇ, ಜೀವನದಲ್ಲಿ ನಾವು ಭಯಪಡಬೇಕಾಗಿರುವುದು ಇಬ್ಬರಿಗೆ ಮಾತ್ರ. ಒಂದು ಆ ಭಗವಂತನಿಗೆ, ಎರಡು ಸಜ್ಜನರಿಗೆ, ಅಂದರೆ ಒಳ್ಳೆಯ ವ್ಯಕ್ತಿಗಳಿಗೆ. ಮೊದಲನೆಯದಾಗಿ, ಇವತ್ತು ಮನುಷ್ಯ ವಿಜ್ಞಾನ ಹಾಗೂ ತಂತ್ರಜ್ಞಾನದಿಂದ ಮತ್ತು ತನ್ನ ಹೊಸ ಹೊಸ ಸಂಶೋಧನೆಗಳಿಂದ ಜಗತ್ತಿನಲ್ಲಿ ತನಗೆ ಬೇಕಾದಂಥ ಡೆವಲಪ್ಮೆಂಟ್ಗಳನ್ನು ಮಾಡಿಕೊಂಡಿರಬಹುದು, ತನಗೆ ಬೇಕಾದ ವಸ್ತುಗಳನ್ನ ಕಂಡು ಹಿಡಿದುಕೊಂಡಿರಬಹುದು. ಆದರೆ ಆ ಸೃಷ್ಟಿಕರ್ತನಾದ ಭಗವಂತನಿಗಿಂತ ದೊಡ್ಡ ವ್ಯಕ್ತಿಗಳು ಈ ಜಗತ್ತಿನಲ್ಲಿ ಯಾರಿದ್ದಾರೆ? ಯಾರೂ ಇಲ್ಲ. ಅವನು ಈ ಜಗತ್ತನ್ನು ಸೃಷ್ಟಿಸಿ ಈ ಜಗತ್ತಿನಲ್ಲಿ ನಮ್ಮನ್ನು ಸೃಷ್ಟಿ ಮಾಡಿರುವುದರಿಂದಲೇ ನಾವು ನಮಗೆ ಬೇಕಾಗಿರೋದನ್ನೆಲ್ಲ ಸೃಷ್ಟಿ ಮಾಡಿಕೊಂಡಿದ್ದೇವೆ ಅನ್ನೋದನ್ನು ನಾವು ಯಾವತ್ತೂ ಮರಿಬಾರ್ದು. ಅಂತಹ ಭಗವಂತ ಎಲ್ಲವನ್ನೂ ಗಮನಿಸ್ತಾ ಇರ್ತಾನೆ ಅನ್ನೋ ಭಯ ನಮಗಿರಬೇಕು. ದೇವರು ಮತ್ತು ಧರ್ಮ ಇವೆರಡರ ಭಯದಿಂದ ಈ ಜಗತ್ತಿನಲ್ಲಿ ತುಂಬ ಜನ ಕೆಟ್ಟ ಕೆಲಸಗಳನ್ನ ಮಾಡೋಕೆ ಇವತ್ತಿಗೂ ಹೆದರ್ತಾರೆ. ಒಂದು ವೇಳೆ ಇವೆರಡರ ಕಲ್ಪನೆಯೇ ಇರಲಿಲ್ಲ ಅಂದಿದ್ರೆ ಇವತ್ತು ಈ ಜಗತ್ತು ರೌರವ ನರಕವೇ ಆಗಿರ್ತಿತ್ತು ಹಾಗೂ ಜನರೆಲ್ಲ ರಾಕ್ಷಸರಾಗಿರ್ತಿದ್ರು. ಇನ್ನು ಎರಡನೆಯದಾಗಿ, ಒಳ್ಳೆಯ ವ್ಯಕ್ತಿಗಳನ್ನು ನಾವು ಯಾವತ್ತೂ ನೋಯಿಸಬಾರ್ದು. ಒಳ್ಳೆಯ ವ್ಯಕ್ತಿಗಳಿಗೆ ನಾವು ಹೆದರಬೇಕು. ಯಾಕೆ ಗೊತ್ತಾ? ನಾವು ಒಳ್ಳೆಯ ವ್ಯಕ್ತಿಗಳಿಗೆ ಮಾನಸಿಕವಾಗಿಯೇ ಆಗಲಿ ದೈಹಿಕವಾಗಿಯೇ ಆಗಲಿ ಹಿಂಸೆಯನ್ನ ಮಾಡಬಾರ್ದು. ಅಕಸ್ಮಾತ್ ಒಳ್ಳೆಯವರ ಸಹನೆ ಏನಾದರೂ ಎಲೆ ಮೀರಿದ್ರೆ ಅದು ಅವರ ಸಹನೆ ಕೆಣಕಿದವರ ಅಂತ್ಯದಲ್ಲಿ ಮುಗಿಯುತ್ತೆ. ಹೇಗಂತೀರಾ? ಶ್ರೀರಾಮನನ್ನ ಕೆಣಕಿದ ರಾವಣ ಏನಾದ? ಶ್ರೀ ಕೃಷ್ಣನನ್ನ ಕೆಣಕಿದ ಕಂಸ, ಜರಾಸಂಧ, ಶಿಶುಪಾಲರು ಏನಾದ್ರು? ಪಾಂಡವರನ್ನ ಕೆಣಕಿದಂತಹ ಕೌರವರೇನಾದ್ರು? ನಮ್ಮ ವೈಯಕ್ತಿಕ ಆನಂದಕ್ಕೋಸ್ಕರವಾಗಲಿ ಅಥವಾ ನಮ್ಮ ವಿಕೃತ ಆನಂದಕ್ಕೋಸ್ಕರವಾಗಲಿ ಸಜ್ಜರನ್ನ, ಒಳ್ಳೆಯ ವ್ಯಕ್ತಿಗಳನ್ನ ಕೆಣಕಿದಾಗ ಅವರು ಪ್ರತಿಭಟಿಸದೆ, ಏನನ್ನು ಮರು ಮಾತನಾಡದೆ ಸುಮ್ಮನಿದ್ದಾರೆ, ಸೈಲೆಂಟ್ ಆಗಿದ್ದಾರೆ ಅಂದರೆ ಅದು ಅವರ ಹೇಡಿತನ ಅಂತ ಅಲ್ಲ, ಅದು ಅವರ ಅಪಾರ ಸಹನೆ, ತಾಳ್ಮೆ. ಒಂದು ವೇಳೆ ಅವರ ಸಹನೆ ಎಲೆಯನ್ನಾದರೂ ಮೀರಿದ್ರೆ ನಮ್ಗಳ ಸಮಾಧಿಯಾಗೋದಂತೂ ಗ್ಯಾರಂಟಿ. ಅದಕ್ಕೆ ಈ ಮೇಲೆ ಹೇಳಿರುವಂತಹ ಉದಾಹರಣೆಗಳೇ ಪ್ರತ್ಯಕ್ಷ ಸಾಕ್ಷಿ. ತುಂಬ ತಾಳ್ಮೆ ಇರೋ ಒಳ್ಳೆಯ ಜನರನ್ನ ಯಾವತ್ತೂ ನೋಯಿಸಬಾರ್ದು. ನಾವು ಕೊಟ್ಟ ಆ ನೋವನ್ನು ಸಹ ಅವರು ಅಷ್ಟೇ ತಾಳ್ಮೆಯಿಂದ ಸ್ವೀಕರಿಸಿ ಅದಕ್ಕೆ ತಕ್ಕ ಉತ್ತರವನ್ನು ಅಷ್ಟೇ ತಾಳ್ಮೆಯಿಂದ ಕೊಡ್ತಾರೆ. ಆಗ ಅವರ ಉತ್ತರವನ್ನು ಸಹಿಸುವ ಆ ತಾಳ್ಮೆ ನಮ್ಮಲ್ಲಿ ಇರೋದಿಲ್ಲ. ಒಳ್ಳೆಯ ಜನರು ಸಹ ತಮ್ಮ ಇತಿಮಿತಿಗಳನ್ನ ಹೊಂದಿರ್ತಾರೆ. ಆ ಮಿತಿಗಳನ್ನು ತಲುಪೋಕೆ ನಾವು ಯಾವತ್ತೂ ಪ್ರಯತ್ನಿಸಬಾರದು. ಯಾಕೆಂದರೆ ಅಕಸ್ಮಾತ್ ಒಳ್ಳೆಯ ಜನರೇನಾದರೂ ಒಮ್ಮೆ ಕೆಟ್ಟ ವ್ಯಕ್ತಿ ಆದರೆ ಆ ವ್ಯಕ್ತಿ ತೆಗೆದುಕೊಳ್ಳುವ ನಿರ್ಣಯಗಳು ತುಂಬ ಭೀಕರ ಹಾಗೂ ಭಯಾನಕವಾಗಿರ್ತವೆ. ಕೆಟ್ಟ ವ್ಯಕ್ತಿ ಒಳ್ಳೆಯವನಾದರೆ ಇತಿಹಾಸ ನಿರ್ಮಿಸ್ತಾನೆ. ಅದೇ ಒಳ್ಳೆಯ ವ್ಯಕ್ತಿ ಕೆಟ್ಟವನಾದರೆ ಇತಿಹಾಸವನ್ನೇ ನಡುಗಿಸುತ್ತಾನೆ. ತಮ್ಮ ಪಾಡಿಗೆ ತಾವು ಒಳ್ಳೆಯ ಕೆಲಸ ಮಾಡ್ತಾ ಸುಮ್ಮನಿರೋ ಒಳ್ಳೆಯ ವ್ಯಕ್ತಿಗಳ ತಾಳ್ಮೆಯನ್ನು ಪರೀಕ್ಷಿಸುವುದಕ್ಕೆ ಯಾವತ್ತೂ ಹೋಗಬಾರ್ದು. ಅಕಸ್ಮಾತ್ ಅವರ ತಾಳ್ಮೆಯ ಕಟ್ಟೆಯೊಡೆದರೆ ಅದರ ಪರಿಣಾಮದ ಸುನಾಮಿಯ ಅಬ್ಬರ ನಮ್ಮ ಮನೆಯವರೆಗೂ ಬಂದು ನಮ್ಮ ಸರ್ವನಾಶವೇ ಆಗಬಹುದು, ಹುಷಾರ್. ಆದ್ದರಿಂದ ನಾವು ನಮ್ಮ ಜೀವನದಲ್ಲಿ ಯಾರಿಗೆ ಹೆದರದಿದ್ದರೂ ಪರವಾಗಿಲ್ಲ, ಆದರೆ ದೇವರಿಗೆ ಹಾಗೂ ಒಳ್ಳೆಯ ವ್ಯಕ್ತಿಗಳಿಗೆ ಮಾತ್ರ ಹೆದರಬೇಕು, ಹೆದರಲೇಬೇಕು. ಧನ್ಯವಾದಗಳು.